ನಮಸ್ಕಾರ ಸ್ನೇಹಿತರೆ, ಇದೊಂದು ಅರಳಿ ಮರ. ಕೋಟೆಗಳ ನಾಡು ಚಿತ್ರದುರ್ಗದ ನಾಗರಹಾವು ಚಲನಚಿತ್ರದ ಚಿತ್ರೀಕರಣ ನಡೆದ ಒಂದು ಸ್ಥಳ ಇದು. ಜಲೀಲ ಹಾಗೂ ರಾಮಾಚಾರಿ ಭೇಟಿಯಾಗೋದು, ಫೈಟ್ ಮಾಡುವಂಥ ದೃಶ್ಯಗಳನ್ನು ಇಲ್ಲಿ ಚಿತ್ರೀಕರಣ ಮಾಡಲಾಗಿದ್ದಂತೆ. ಇದು ನಗರದೊಳಗೆ ಹೋಗೋದಕ್ಕೆ ಇರುವಂಥ ಒಂದು ದಾರಿ ಇದು. ಇಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಟಲಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದೆಲ್ಲವೂ ಓಪನ್ ಪ್ಲೇಸ್ ಆಗಿತ್ತಂತೆ ಆಗ ನಾಗರಹಾವು ಚಿತ್ರದ ಚಿತ್ರೀಕರಣ ಸಮಯದಲ್ಲಿ. ಜಲೀಲ, ರಾಮಾಚಾರ್ಯ ಹಾಗೆ MP Shankar ಅವರೆಲ್ಲ ಇರುವಂಥ ದೃಶ್ಯವನ್ನು ಇಲ್ಲಿ ಚಿತ್ರೀಕರಣ ಮಾಡಲಾಗಿತ್ತಂತೆ. ಈಗ ಬಹಳಷ್ಟು ಬದಲಾವಣೆ ಆಗಿದೆ, ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ಇಲ್ಲಿರುವಂಥ ಅರಳಿ ಮರದ ತುಂಬ ತಂಪನ್ನು ನೀಡ್ತಾ ಇದೆ. ಬಹಳಷ್ಟು ಜನ ಇಲ್ಲಿ ಬಂದು ವಿಶ್ರಾಂತಿಯನ್ನ ಪಡ್ಕೋತಾರೆ. ಹಾಗೆಯೇ ಇಲ್ಲಿ ಅರಳಿ ಮರದ ಬುಡದಲ್ಲಿ ನಾಗರಹಾವಿನ ಮೂರ್ತಿಗಳು ಅಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ತಾರೆ.
ಹೇಳಿ ಸರ್, ನಿಮ್ಮ ಹೆಸರು ಹೇಳ್ಕೊಳ್ಳಿ ಫಸ್ಟು.
ಅದೇ ಏನಿಲ್ಲ, ಈಗ ಕುಮಾರಸ್ವಾಮಿ ಅಂತೇಳಿ ನನ್ನ ಹೆಸರು, ಇಲ್ಲೇ ಸ್ಥಳೀಯ ನಾನು.
ಅಲ್ಲ ಏನಪ್ಪ,
ಇಲ್ಲೇನಾಗಿದೆ ಅಂತಂದರೆ, ಇಲ್ಲಿ ಆ ಏನು ಕೋಟೆ ಗೋಡೆಗೆ ಅಟ್ಯಾಚ್ ಇರ್ತಕ್ಕಂಥ
ಏನಪ್ಪ?
ತಗೊಳ್ಳಿ.
ಹಾಂ, ಚೆನ್ನಾಗಿದ್ದೀನಪ್ಪ.
ದೇವಸ್ಥಾನಗಳಿದ್ವು.
ಹ್ಞೂ,
ಈಗ ಅವನು ಮುಂದುವರಿಸಿ ಇವೆಲ್ಲವೂ ಕೂಡ ಹೊಸದಾಗಿ ಮಾಡಿಸಿದ್ದಾರೆ.
ರಂಗಾರ್ ಹೋಟ್ಲ್ ಹತ್ರ ಕೂತ್ಕೊಂಡಿದ್ದೀನಿ.
ಆಮೇಲೆ ಅದೇ ಈ MP Shankar ಏನು ನಾಗರಾವ್ ಸಿನಿಮಾದಲ್ಲಿ ಇರ್ತಾನಲ್ಲ,
ಬರ್ತೀವಿ, ಬಂದು ಸ್ವಲ್ಪ.
ಹೌದು.
ಆ ಜಾಗದಲ್ಲಿ ಇವಾಗ ದೇವಸ್ಥಾನಗಳಾಗಿದ್ದಾವೆ.
ಹಾಂ ಹಾಂ ಹಾಂ, ಯಾರು?
ಹಾಂ,
ಆಮೇಲೆ ಜಲೀಲ ಮತ್ತು ಅವನು ರಾಮಾಚಾರಿ ಫೈಟ್ ಮಾಡ್ತಕ್ಕಂಥ ಜಾಗದಲ್ಲಿ ಈಗ ಬನ್ನಿ ಮಹಾಕಾಳೇಶ್ವರಿ ದೇವಸ್ಥಾನ ಆಗಿದೆ.
ಹಾಂ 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 ಹಾಂ, ಬಂದಿದ್ರಲ್ಲ.
ಆವಾಗ ಸಣ್ಣದಾಗಿರ್ತಕ್ಕಂಥ ಒಂದು ಅರಳಿ ಮರ ಇತ್ತು ಇಲ್ಲಿ.
ಹಾಂ,
ಆ ಅರಳಿ ಮರ ಈಗ ಬೃಹದಾಕಾರವಾಗಿ ದೊಡ್ಡ ಅರಳಿ ಮರ ಆಗಿ ಬೆಳೆದು ಬಂದಿದೆ. ಅದನ್ನ ತಗೊಳ್ರಿ ಅದನ್ನು.
ಎಷ್ಟು ವರ್ಷ ಆಗಿರ್ಬೋದು ಈ ಮರಕ್ಕೆ? ಒಂದು
ಇದಕ್ಕೇನಿಲ್ಲ, ಒಂದು 1972 ಅಂದರೆ ಲೆಕ್ಕ ಹಾಕಿ ಎಷ್ಟು ವರ್ಷ ಆಗುತ್ತೆ?
ಹೋಯ್ತು. ಮತ್ತೆ ಎಲ್ಲ ಹೋಗಿದ್ರು. ಇಲ್ಲಿ ಒಬ್ರು ತೀರೋಗಿದ್ರು, ನಮ್ಮ ಜಯಣ್ಣ ಅಂತಂದು,
1972 ಅಂದರೆ ಆಲ್ಮೋಸ್ಟು 52 ವರ್ಷನಾ?
50 ವರ್ಷ ಆಗೈತೆ ನೋಡ್ರಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಾವನ ಮಗ
50 ವರ್ಷದ ಅರಳಿ ಮರ.
ತೀರೋಗಿದ್ದ.
ಇಷ್ಟು ಬದಲಾವಣೆಗಳು ಇಲ್ಲ ಆಗಿದ್ದಾವೆ.
ಆದರೂ ಒಳ್ಳೆ ತಂಪು ಕೊಡ್ತಾ ಇದೆ ಹಳ್ಳಿ ಮರ,
ಮತ್ತೆ ಅಲ್ಲಿ
ಹೌದು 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 ಹೌದು.
ಸಖತ್ ತಂಪು ಕೊಡ್ತಾ ಇದೆ. ಒಳ್ಳೆ ಛತ್ರಿ, ಅಂಬ್ರೆಲ್ಲ ಥರ, ಕೊಡೆ ಕೊಡೆ ಥರ ಹಿಂಗೆ ಅಗಲವಾಗಿ.
ಹಾಂ, ಸೇಮ್ ಇಲ್ಲಿ ಮಧ್ಯಾಹ್ನದ ಸಮಯದಲ್ಲಿ
ಹಾಂ
ಆರಾಮಿದಾರಲ್ಲ.
ಈ ಜನಗಳು ಹೋಗ್ತಕ್ಕಂಥವ್ರು ಅಟ್ಲೀಸ್ಟು ಒಂದು ಗಂಟೆನಾದರೂ ಕೂಡ ವಿಶ್ರಾಂತಿ ಮಾಡಿ ಪಡ್ಕೊಂಡು ಹೋಗೋಣ ಅನ್ನೋ ಒಂದು ಲೆಕ್ಕದಾಗೆ ಆ ಜನಗಳು ಇಲ್ಲಿ ರೆಸ್ಟ್ ಮಾಡ್ತಾರೆ.
ಹಾಂ ಹಾಂ ಸರ್, ನೀವು ಕಾರ್ ಪಾರ್ಕ್ ಮಾಡಿದ್ರಲ್ಲ, ಅಲ್ಲೇ ಇದ್ದೀವಿ ಸರ್.
ಚಿಕ್ಕಪ್ಪನ ಮಗನ ಹೆಂಡತಿ ಒಂದು
ಆ ಒಂದು ಲೆಕ್ಕ ಐತೆ ನೋಡ್ರಿ.
ಸರ್
ತೀರೋಯ್ತು.
ಈಗ ಹೌದಾ?
ಹಾಗೆ ಬನ್ನಿ, ಅಲ್ಲಿಂದ ಹಂಗೆ ಯಜಮಾನ್ರದ್ದು ಒಂದು ವೈಡಿಂದ ಹಂಗೆ ಬಂದು ಕ್ಲೋಸ್ ಅಪ್ ಒಂದು ಶಾಟ್ ತಗೊಳ್ಳಿ, ಹಂಗೆ ಬ್ಯಾಕ್ ಝೂಮ್ ಮಾಡಿ, ಹಾಗೆ ಒಂದು ಟ್ರಾಲಿ ಶಾಟ್ ಮಾಡಿ ಫುಲ್ ರೌಂಡ್ ಆಗಿ.
ಹಾಗೇನೆ ಇದು ಪಕ್ಕದಲ್ಲಿರುವಂಥ ದೇವಸ್ಥಾನ. ಒಂದರ ಪಕ್ಕ ಒಂದನೇ ಮೂರು ದೇವಸ್ಥಾನಗಳನ್ನು ಇಲ್ಲಿ ಕಟ್ಟಲಾಗಿದೆ.
ಆ ಗೋಡೆ ಕ್ಲೀನಾಗಿ ತೋರಿಸಿ.
ಬಹಳಷ್ಟು ಬದಲಾವಣೆ ಆಗಿದೆ, ಡೆವಲಪ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು.
ಆ ಜಾಗದಲ್ಲಿ ಮರಗಳು ಬೆಳ್ಕೊಂಡಿದೆ ಅಂತ ಇದು ಮಾಡ್ಕೊಳ್ಳಿ.
ಸುಮಾರು ಒಂದು 72ರಲ್ಲಿ ಸಿನಿಮಾ ಚಿತ್ರೀಕರಣ ಆಗುವಾಗ ಬಹಳಷ್ಟು ಖಾಲಿ ಜಾಗನೇ ಇತ್ತಂತೆ ಇದು.
ಬೆಂಚ್ ಮೇಲೆ ಕೂತಿರೋ ಲೇಡೀಸ್ ಹುಡುಗಿ ಕೂತಿದ್ರಲ್ಲ, ಹಂಗೆ ಹೋಗಿ ಹಂಗೆ ಹಂಗೆ ಪ್ಯಾನ್ ಮಾಡಿ, ಲೆಫ್ಟ್ ಪ್ಯಾನ್ ಮಾಡಿ.
ಈಗ ಬಹಳಷ್ಟು ದೇವಸ್ಥಾನಗಳು, ಗಿಡ ಮರಗಳು, ಮನೆ ಇದ್ದಾವೆ.
ಟ್ರಿಪಲ್ ಲೇಡಿ ಬರ್ತಾರೆ, ತೆಗೀರಿ. ಅದು ಎಷ್ಟು ಪವಿತ್ರವಾಗಿದೆ ಈ ಊರೆಲ್ಲ ಅಂತ ಬರುತ್ತಲ್ವಾ ನೋಡಿ.
ಇದು ರಾಮನ ದೇವಸ್ಥಾನ.
ಈಗಲೂ ನೀರು ಹೊತ್ಕೊಳಕ್ ಜನ ಇದಾರಂತ ನೋಡಿ, ಅವ್ರು ತೆಗೀರಿ, ಬಿಂದಿಗೆಲ್ಲಿ ನೀರು ತಗೊಂಡ್ಬರ್ತಾರೆ ಅವ್ರು ಕೊನೆ.
ಇಲ್ಲಿ ಪಾರ್ಕಿಗೆಲ್ಲ ನೀರು ಹಾಕ್ತಾರೆ, ಹೊಸ್ದಾಗಿ ಮಾಡ್ತಿದ್ದಾರೆ.
ಅಲ್ಲ, ಆದ್ರೂ ಕಷ್ಟ ಪಡ್ತಾವ್ರ ಅವರು.
ಪಾರ್ಕಲ್ಲಿ ನೀರು ಹಾಕ್ತಿದಾರೆ ಎಲ್ಲ,
ಹಾ, ಅಲ್ಲ
ಸರಿ ಸರ್, ಇದ್ರ ಬಗ್ಗೆ ಹೇಳಿ ಸರ್.
ಅದೆಲ್ಲ ಹೊಸ್ದಾಗಿ ಇದಾಗ್ತದೆ. ಏನು ಹೇಳ್ಬೇಕು,
ಅಲ್ಲ, ಇದ್ರ ಬಗ್ಗೆ ಇದು ಮಾಹಿತಿ ತಮಗೆ ಏನು ಮಾಹಿತಿ ಇದೆ ಅದ್ರ ಬಗ್ಗೆ ಹೇಳಿ ಹೇಳಿ.
ಇಲ್ಲಿನ ಕತೆ
ಏನು ಮಾಹಿತಿ ಅಂದರೆ, ಈ ಜಲೀಲ ಇದು ತೆಗೆದ್ರಲ್ಲ ನಾಗರ ಪಿಕ್ಚರು, ಅವಾಗ ಇಲ್ಲೇ ಜಲೀಲ ಅಲ್ಲಿ ಓಡಾಡಿರೋದು, ಅಲ್ಲೇ ಅವರು ಬಾಕ್ಸಿಂಗ್ ಎಲ್ಲ ಮಾಡಿರೋದು.
ಹಾಂ ಹಾಂ ಓಕೆ.
ಅವರು MP Shankar ಇಲ್ಲಿ ಇದ್ರಿಲ್ಲ, ಇಲ್ಲೇ ಕೂತ್ಕೊಂಡಿದ್ದವರು.
ಹಾಂ ಹಾಂ ಓಕೆ
ಹಾಡು ಹಾಕ್ಸಿದ್ರಲ್ಲ ಇಲ್ಲಿಂದ ಹಾರ ಹಾಕ್ತಿದ್ದವರು.
ಓಕೆ ಓಕೆ ಓಕೆ.
ಈ ಕಡೆ ಎಲ್ಲ ಮ್ಯೂಸಿಯಂ ಐತೆ, ಈ ಕಡೆ ಒಳಗಡೆ ಕೋಟೆ ಒಳಗೆಲ್ಲ ಮ್ಯೂಸಿಯಂ
ಹ್ಞೂ
ತುಂಬಾ ಜನ ಬರ್ತಾ ಇರ್ತಾರ ವಿಸಿಟಿಂಗು, ಭಾಳ ಸಾಕಷ್ಟು ಜನ.
ಬರ್ತಾರೆ, ಬೇಕಾದಷ್ಟು ಜನ ಬರ್ತಾರೆ.
Okay okay.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಮ್ದು ಇದೇ ಊರು, ನಮ್ದು.
ಇದೇ ಊರು. ಇಲ್ಲಿ ನಟರನ್ನ ಯಾರ್ಯಾರನ್ನ ನೋಡಿದ್ದೀರಾ ನೀವು?
ತಮ್ಮ ಹೆಸರು ಸರ್?
ಕನ್ನಡ ಚಿತ್ರರಂಗವ್ರನ್ನ ನಟರನ್ನ, ನಟ ನಟಿಯರ್ನ ಯಾರ್ಯಾರನ್ನ ಭೇಟಿಯಾಗಿದ್ದೀರಾ?
ನಾವೇ ಭೇಟಿ ಯಾರನ್ನೋ ಭೇಟಿ ಆಗಕ್ಕೆ ಹೋಗಿಲ್ಲ. ಎಲ್ಲ ಗೊತ್ತು, ರಾಜ್ಕುಮಾರು, MP Shankar, Uday Kumar ಅವರೇ ಹಳೆ ಹಳೆ.
ಎಲ್ಲ ಲೆಜೆಂಡ್ ವ್ಯಕ್ತಿಗಳನ್ನೇ ನೋಡಿದ್ದೀರಾ ನೀವು. ಹಳೆ ಹಳೆ ಹುಲಿಗಳೇ.
ಹೌದು, ಅವ್ರನ್ನೇ.
ಹಾ
ಈಗಿನ ಪಿಕ್ಚರ್ ನಾವು ನೋಡೋಕ್ಕೂ ಹೋಗಲ್ಲ ಈಗ.
ಹಾ,
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಅಂತ.
ಓಕೆ.
ನಿಮ್ಗೆ ಇವ್ರು ಗೊತ್ತಾ? ಚೈತ್ರದ ಪ್ರೇಮಾಂಜಲಿ ರಘುವೀರ್ ಅವ್ರನ್ನ ನೋಡಿದ್ದೀರಾ?
ಹಾಂ, ಗೊತ್ತು ಗೊತ್ತು,
ಶೃಂಗಾರ ಕಾವ್ಯ, ಚೈತ್ರದ ಪ್ರೇಮಾಂಜಲಿ.
ನೋಡಿ.
ಹಾ, ಅಂದ್ರೆ ನಿಮ್ಗೆ ಹಳೆ ಹುಲಿಗಳು ಬಿಟ್ರೆ ಈ ಒಂದು ಚಿಕ್ಕ ಹುಲಿಯೇ ಗೊತ್ತು ನಿಮಗೆ. ಹಾಗಾದ್ರೆ ರಘುವೀರ್ ಅನ್ನೋ ಹುಲಿ ಗೊತ್ತು ನಿಮಗೆ.
ಹಾಂ, ಹೌದು,
ಅವ್ರ ಶಿಷ್ಯನೇ ನಾನು.
ಹಾಂ
ಅವ್ರ ಹೆಸರಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾರೆ ಅದು.
ಹಾಂ.
ಅದು ಇನ್ವಿಟೇಷನ್ ಕಾರಲ್ಲಿ ಇದೆ, ಬಂದ್ಮೇಲೆ ಕೊಡ್ತೀನಿ ನಾನು ನಿಮಗೆ.
ನಮ್ಮ ವಾಹಿನಿಯ ಚಂದಾದಾರರಾಗಿ ಪ್ರೋತ್ಸಾಹಿಸಿ ಸ್ನೇಹಿತರೆ, ಧನ್ಯವಾದಗಳು.